ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನೇನು ಮಾರ್ಗಶಿರ ಮಾಸ ಶುರುವಾಗ್ತಾ ಇದೆ. ಗುರುವಾರದ ಲಕ್ಷ್ಮೀ ಪೂಜೆಯಂತೂ ತುಂಬಾನೇ ವಿಶೇಷ. ನೀವು ಕೂಡ ತುಂಬ ಜನ ಕೇಳ್ತಾ ಇದ್ರಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ಬಗ್ಗೆ ತಿಳಿಸ್ಕೊಡಿ ಅಂತ. ಯಾವುದೇ ಲಕ್ಷ್ಮೀ ಪೂಜೆಯನ್ನ ಮಾಡುವುದಕ್ಕಿಂತ ಮೊದಲು ಮನೆಯಲ್ಲಿರುವಂಥ ಹೆಣ್ಮಕ್ಳು ಕೆಲವೊಂದಷ್ಟು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ, ಹಾಗೆ ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಅದೇ ರೀತಿ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಮಾಡುವಂಥ ಲಕ್ಷ್ಮೀ ಪೂಜೆಯಂತೂ ತುಂಬಾನೇ ವಿಶೇಷ. ಒಂದೇ ಒಂದು ಗುರುವಾರ ನಾವು ಈ ಒಂದು ಮಾರ್ಗಶಿರ ಮಾಸದ ಲಕ್ಷ್ಮೀ ವ್ರತವನ್ನ ಮಾಡಿದ್ರು ಕೂಡ ನಮ್ಮ ಇಷ್ಟಾರ್ಥಗಳು ಈಡೇರುತ್ತೆ, ಹಾಗೆ ಮನೆಯಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ಇಂಥ ಲಕ್ಷ್ಮೀ ಪೂಜೆಯನ್ನ ಮಾಡುವುದಕ್ಕಿಂತ ಮೊದಲು ನಮ್ಮ ಮನೆಯಲ್ಲಿ ನಾವು ಯಾವ ರೀತಿ ಸಿದ್ಧತೆಯನ್ನ ಮಾಡ್ಕೋಬೇಕು, ಮನೆಯ ಹೆಣ್ಮಕ್ಳು ಯಾವೆಲ್ಲ ಒಂದು ನಿಯಮಗಳನ್ನ ಅನುಸರಿಸಬೇಕು ಅಂತ ಒಂದು ಸಣ್ಣ ಕಥೆಯ ರೂಪದಲ್ಲಿ ಹೇಳ್ತೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ಕಥೆನ ಕೇಳಿದ್ಮೇಲೆ ನಿಮಗೂ ಕೂಡ ಅನ್ಸುತ್ತೆ, ಹೌದಲ್ವ, ನಾವು ಕೂಡ ಈ ರೀತಿ ಸಣ್ಣ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ, ಇನ್ಮೇಲೆ ಈ ರೀತಿ ತಪ್ಪುಗಳನ್ನ ಮಾಡೋದಿಲ್ಲ, ನಾವು ಬರೀ ಪೂಜೆ ಮಾಡಿದ್ರೆ ಮಾತ್ರ ದೇವರನ್ನ ಒಲಿಸ್ಕೊಳ್ತೀವಿ ಅನ್ನೋದು ಖಂಡಿತವಾಗಿಯೂ ಅದು ಸುಳ್ಳು. ನಮ್ಮಲ್ಲೂ ಕೂಡ ಒಂದು ಒಳ್ಳೆಯ ಗುಣಗಳಿರ್ಬೇಕು, ಹಾಗೆ ನಾವು ಕೂಡ ಒಂದಷ್ಟು ನಿಯಮಗಳನ್ನ ಪಾಲಿಸ್ತಾ ಹೋಗ್ಬೇಕು. ಬನ್ನಿ ಅದೇನು ಅಂತ ತಿಳ್ಕೊಳ್ಳೋಣ. ಒಂದಿನ ನಾರದ ಮಹರ್ಷಿಗಳು ಮತ್ತು ಮಹರ್ಷಿ ಪರಾಶರು ತ್ರಿಲೋಕ ಸಂಚಾರಗಳನ್ನ ಮಾಡ್ತಾ ಇರ್ತಾರೆ. ಹಾಗೆ ಒಂದ್ ಕಡೆ ವಿಶ್ರಾಂತಿ ತೆಗೆದುಕೊಳ್ಳಬೇಕು ಅಂತ ಹೇಳಿ ಭೂಲೋಕದ ಒಂದು ಗ್ರಾಮವನ್ನ ತಲುಪ್ತಾರೆ. ಆ ಸಂದರ್ಭದಲ್ಲಿ ಆ ಊರಿನ ಜನರು ಮನೆ ಮುಂದೆ ಸಗಣಿಯಲ್ಲಿ ಸಾರಿಸಿ ರಂಗೋಲಿನ ಹಾಕಿ ಒಂದ್ ರೀತಿ ಹಬ್ಬದ ವಾತಾವರಣ ಇರುತ್ತೆ ಆ ಹಳ್ಳಿಯಲ್ಲಿ. ಮನೆಯಲ್ಲಿ ಹೆಣ್ಮಕ್ಳು ಎಲ್ಲಾನು ಕೂಡ ಅಷ್ಟೇ ಆ ಒಂದು ಮನೆಯಲ್ಲಿ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಅಲಂಕಾರ ಮಾಡಿಕೊಂಡು ಮನೆಯ ಬಾಗಿಲಿಗೆ ಮಾವಿನ ತೋರಣವೆಲ್ಲ ಕಟ್ಟಿ ಸಂಭ್ರಮನ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಹಾಡುಗಳನ್ನ ಹೇಳ್ತಾ, ಅಂದ್ರೆ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತ ಹಾಡುಗಳನ್ನ ಹೇಳ್ತಾ ಇರ್ತಾರೆ. ತುಂಬಾ ಸಡಗರದಿಂದ ಓಡಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದಂತ ನಾರದರು ಮಹರ್ಷಿ ಪರಾಶರನ್ನ ಕೇಳ್ತಾರೆ, ಇವತ್ತೇನಾದ್ರೂ ಹಬ್ಬ ಇದೆಯಾ, ಇವತ್ತೇನ್ ಎಲ್ಲರೂ ಹಳ್ಳಿಯಲ್ಲಿ ಈ ರೀತಿ ಸಂಭ್ರಮವನ್ನ ಪಡ್ತಾ ಇದಾರಲ್ಲ, ಏನ್ ಇವರ ಸಂತೋಷಕ್ಕೆ ಕಾರಣ ಅಂತ ಕೇಳ್ತಾರೆ. ಆಗ ಪರಾಶಿ ಮಹರ್ಷಿಗಳು ಇವರ ಸಂಭ್ರಮದ ಆಚರಣೆ ಇದ್ರ ಬಗ್ಗೆ ನೀವು ತಿಳ್ಕೊಬೇಕಾ ಅಂತ ಕೇಳ್ತಾರೆ. ಆಗ ಹೌದು, ದಯವಿಟ್ಟು ವಿವರವಾಗಿ ಹೇಳಿ, ಇವತ್ತೇನ್ ಹಬ್ಬ ಇದೆ, ಯಾವುದಕ್ಕೆ ಇವ್ರು ಇಷ್ಟೆಲ್ಲ ತಯಾರಿ ಮಾಡ್ಕೊಳ್ತಾ ಇದ್ದಾರೆ ಅಂತ ಕೇಳ್ತಾರೆ. ಆಗ ಮಹರ್ಷಿಗಳು ಹೇಳ್ತಾರೆ, ಇವತ್ತು ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ವ್ರತ, ಅದಕ್ಕಾಗಿ ಇವರೆಲ್ಲ ಇಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಗುರುವಾರದ ಲಕ್ಷ್ಮೀ ಪೂಜೆನ ಅದು ಯಾವ ರೀತಿ ಮಾಡೋದು, ಇದರಿಂದ ಯಾವೆಲ್ಲ ಫಲಗಳು ಸಿಗುತ್ತೆ, ಹಾಗೆ ಈ ಹಿಂದೆ ಯಾರೆಲ್ಲ ಈ ವ್ರತಗಳನ್ನ ಮಾಡಿದ್ರು, ದಯವಿಟ್ಟು ಎಲ್ಲನೂ ಕೂಡ ನಮ್ಗೆ ವಿವರವಾಗಿ ತಿಳಿಸ್ಕೊಡಿ ಅಂತ ನಾರದ ಮಹರ್ಷಿಗಳು ಕೇಳ್ತಾರೆ. ಆಗ ಪರಾಶಿ ಮಹರ್ಷಿಗಳು ವರ್ಷಕ್ಕೊಮ್ಮೆ ಬರುವಂತ ಮಾರ್ಗಶಿರ ಮಾಸದಲ್ಲಿ ಗುರುವಾರದಲ್ಲಿ ಬರುವಂತ ಮಾಡುವಂತ ಲಕ್ಷ್ಮೀ ಪೂಜೆ ಲಕ್ಷ್ಮೀ ದೇವಿಗೆ ಬಹಳನೇ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಈ ಒಂದು ವ್ರತದ ಬಗ್ಗೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಹೇಳ್ಕೊಂಡಿರುವಂತದ್ದು. ಹಾಗೆ ಈ ಒಂದು ವ್ರತನ ಮಾಡುವಾಗ ಮನೆಯಲ್ಲಿ ಹೆಣ್ಮಕ್ಳು ಹೇಗಿರ್ಬೇಕು, ಯಾವ ರೀತಿಯಲ್ಲಿ ಇರ್ಬೇಕು ಅನ್ನೋದನ್ನೆಲ್ಲಾನು ಕೂಡ ವಿವರವಾಗಿ ಒಂದು ಕಥೆಯ ಮೂಲಕ ತಿಳಿಸ್ತಾರೆ. ಆ ಕಥೆನ ಈಗ ನಾನು ನಿಮ್ಗೆ ಹೇಳ್ತೀನಿ ಕೇಳಿ ಅಂತ ಹೇಳಿ ಮಹರ್ಷಿಗಳು ಈ ಕಥೆನ ಹೇಳೋದಕ್ಕೆ ಶುರು ಮಾಡ್ತಾರೆ. ಒಂದಿನ ಲಕ್ಷ್ಮಿ ಮತ್ತು ನಾರಾಯಣ ಇಬ್ರು ಮಾತಾಡ್ತಾ ಕೂತಿರ್ತಾರೆ. ಆಗ ಮಹಾಲಕ್ಷ್ಮಿ ನಾರಾಯಣರ ಹತ್ತಿರ ಹೀಗೆ ಹೇಳ್ತಾರೆ, ಸ್ವಾಮಿ, ಇಂದು ಮಾರ್ಗಶಿರ ಗುರುವಾರ, ಜನರು ಉಪವಾಸ ಇದ್ದು ಈ ಒಂದು ವ್ರತನ ಆಚರಣೆ ಮಾಡ್ತಾ ಇರ್ತಾರೆ. ನನಗೆ ನೀವು ಅವಕಾಶ ಕೊಟ್ರೆ ನಾನು ಭೂಲೋಕಕ್ಕೆ ಹೋಗಿ ಎಲ್ಲರೂ ಯಾವ ರೀತಿ ವ್ರತವನ್ನ ಮಾಡ್ತಾ ಇರ್ತಾರೆ ಅಂತ ನೋಡ್ಕೊಂಡು ಯಾರು ನನ್ನ ಮನಸ್ಸಿಗೆ ಇಷ್ಟವಾಗೋ ರೀತಿ ವ್ರತವನ್ನ ಮಾಡಿರ್ತಾರೆ ಅವ್ರ ಮನೆಗೆ ಹೋಗಿ ಅವರಿಗೆ ಆಶೀರ್ವಾದ ಮಾಡಿ ಬರುತ್ತೇನೆ ಅಂತ ಹೇಳಿರ್ತಾರೆ. ಇದಕ್ಕೆ ಭಗವಾನ್ ವಿಷ್ಣು ಸರಿ ಆಯ್ತು ಹೋಗ್ಬಾ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಮಹಾಲಕ್ಷ್ಮಿ ಸರ್ವಾಲಂಕೃತಗೊಂಡು ಭೂಲೋಕಕ್ಕೆ ಪ್ರಯಾಣ ಮಾಡ್ತಾರೆ. ಆಗ ಭಗವಾನ್ ವಿಷ್ಣು ಕೂಡ ಮಹಾಲಕ್ಷ್ಮಿಯನ್ನ ಹಿಂಬಾಲಿಸ್ತಾರೆ. ಒಂದು ವಯಸ್ಸಾದ ವೃದ್ಧೆಯ ರೂಪದಲ್ಲಿ ತಾನು ಕೂಡ ಭೂಲೋಕಕ್ಕೆ ಬರ್ತಾರೆ. ಯಾಕಂದ್ರೆ ಈ ಒಂದು ಲಕ್ಷ್ಮಿ ವ್ರತನ ಯಾರು ಯಾವ ರೀತಿ ಮಾಡ್ತಾ ಇದ್ದಾರೆ, ಮಹಾಲಕ್ಷ್ಮಿ ಇಷ್ಟಪಡೋ ರೀತಿ ಮಾಡ್ತಾರೆ ಅಂತ ಅಂದ್ರೆ ಯಾವ ರೀತಿ ಮಾಡಿರ್ಬೋದು ನೋಡೋಣ ಅಂತ ಹೇಳಿ, ಮತ್ತೆ ಇದ್ರ ಬಗ್ಗೆ ಮಹಾಲಕ್ಷ್ಮಿ ಏನಂತ ಹೇಳ್ಬೋದು ಇದನ್ನ ತಿಳ್ಕೋಬೇಕು, ಪರೀಕ್ಷೆ ಮಾಡ್ಬೇಕು ಅಂತ ಹೇಳಿ ವಿಷ್ಣು ಕೂಡ ಒಂದು ವಯಸ್ಸಾದ ವೃದ್ಧೆಯ ರೂಪದಲ್ಲಿ ಅದೇ ಊರಲ್ಲಿ ಒಂದು ಮನೆಗೆ ಹೋಗಿ ಆ ಮನೆಯಲ್ಲಿ ಕುಳಿತುಕೊಂಡಿರ್ತಾಳೆ. ಅದೇ ಊರಿನಲ್ಲಿ ಅಲೆದಾಡ್ತಿದ್ದಂತ ಲಕ್ಷ್ಮೀ ದೇವಿ ಆ ಮನೆಗೆ ಬಂದು, ಅಲ್ಲಮ್ಮ, ಇವತ್ತು ಮಾರ್ಗಶಿರ ಲಕ್ಷ್ಮೀ ವಾರ, ಇವತ್ತು ಲಕ್ಷ್ಮೀ ಪೂಜೆಯನ್ನ ಮಾಡ್ಬೇಕು, ಎಲ್ರೂನು ನೋಡ್ತಾ ಇದೆಯಲ್ವಾ, ಮನೆ ಬಾಗ್ಲುನ ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿ ಹೊಸಲುವಿನ ಮುಂದೆ ದೀಪವನ್ನ ಹಚ್ಚಿ ಮನೆಗೆ ಮಾವಿನ ಎಲೆಗಳಿಂದ ತೋರಣ ಕಟ್ಟಿ ಎಷ್ಟು ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಮಾತ್ರ ಯಾಕೆ ಏನು ಮಾಡಿಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಆ ವೃದ್ಧೆ ಹೇಳ್ತಾರೆ, ಏನಮ್ಮ ಅದು ವ್ರತ, ಅದನ್ನ ಹೇಗ್ ಮಾಡ್ಬೇಕು, ನೀವ್ ಹೇಳ್ಕೊಟ್ರೆ ನಾನು ಕೂಡ ಮಾಡ್ತೀನಿ, ಇದ್ರಿಂದ ಯಾವ ತರ ಫಲ ಸಿಗುತ್ತೆ, ಹೇಗ್ ಮಾಡ್ಬೇಕು ನನ್ಗೇನು ಕೂಡ ಗೊತ್ತಿಲ್ಲ, ನೀವ್ ಹೇಳ್ಕೊಟ್ರೆ ನಾನ್ ಮಾಡ್ತೀನಿ ಅಂತ ಕೇಳ್ತಾರೆ. ಆಗ ಮಹಾಲಕ್ಷ್ಮಿ ನಗ್ನಗ್ತಾ ಹೇಳ್ತಾರೆ, ಮಾರ್ಗಶಿರ ಮಾಸ ಗುರುವಾರ ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿ ಹೊಸ್ಲಿಗೆ ಹೂವು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ದೀಪವನ್ನ ಹಚ್ಚಬೇಕು. ಮನೆ ಹೆಣ್ಮಕ್ಳು ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು. ಒಂದು ಸೇರನ್ನ ತಗೊಂಡು ಚೆನ್ನಾಗಿ ತೊಳೆದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲವನ್ನ ಹಚ್ಚಿ ಅಲಂಕಾರ ಮಾಡಿ ಒಂದು ಪೀಠದ ಮೇಲೆ ಕೆಂಪು ಬಟ್ಟೆಯನ್ನ ಹಾಸಿ ಅದ್ರ ಮೇಲೆ ಇಡಬೇಕು. ಆ ಒಂದು ಸೇರಿನಲ್ಲಿ ಧಾನ್ಯವನ್ನ ತುಂಬಿಸ್ಬೇಕು. ಬಿಳಿ ಧಾನ್ಯವನ್ನ ತುಂಬಿಸಿದ್ರೆ ತುಂಬಾನೇ ಒಳ್ಳೆಯದು. ಬಿಳಿ ಧಾನ್ಯ ಅಂದ್ರೆ ಅಕ್ಕಿ, ಅಕ್ಕಿಯನ್ನ ತುಂಬಿಸಿದ್ರೆ ತುಂಬಾನೇ ಒಳ್ಳೆಯದು. ಈಗಾಗ್ಲೇ ಸಾಕಷ್ಟು ಜನ ಲಕ್ಷ್ಮಿ ಸೇರನ್ನ ಇಟ್ಕೊಂಡು ಮನೆಯಲ್ಲಿ ಪೂಜೆಯನ್ನ ಮಾಡ್ತಾ ಇರ್ತೀರಾ, ಅಂತವ್ರು ಅದ್ರಲ್ಲೇ ಅಕ್ಕಿಯನ್ನ ತುಂಬಿಸಿಟ್ಟು ಈ ಒಂದು ಮಾರ್ಗಶಿರ ಮಾಸದಲ್ಲಿ ಪೂಜೆಯನ್ನ ಮಾಡಬಹುದು. ಇದ್ರ ಬಗ್ಗೆ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೇರು ಅಂದ್ರೆ ನೀವು ಮನೆಯಲ್ಲಿ ಅಳತೆ ಮಾಡೋಕ್ ಇಟ್ಕೊಂಡಿರ್ತೀರಲ್ಲ ಅದು, ಅಕ್ಕಿಯನ್ನೆಲ್ಲ ಅಳತೆ ಮಾಡೋಕ್ ಇಟ್ಕೊಂಡಿರ್ತೀರಲ್ಲ ಅದನ್ನ ಸೇರು ಅಂತ ಹೇಳೋದು. ಅದಕ್ಕೆ ನೀವು ಅಕ್ಕಿಯನ್ನ ತುಂಬಿಸಿ ಗುರುವಾರ ದಿನ ಪೂಜೆಯನ್ನ ಮಾಡ್ಕೊಳ್ಬೇಕು. ಹಾಗೆ ಹಾಲಿನ ನೈವೇದ್ಯವನ್ನ ಮಾಡ್ಬೇಕು. ಹಾಲಿಂದ ಮಾಡಿರುವಂತ ಯಾವುದೇ ಸಿಹಿ ಪದಾರ್ಥವನ್ನ ನೈವೇದ್ಯ ಮಾಡಬಹುದು. ಪರಮ ಅನ್ನ ಅಂತ ಹೇಳ್ತಾರೆ. ಅಂದ್ರೆ ಈ ಅಕ್ಕಿ ಪಾಯಸ, ಅಕ್ಕಿ ಮತ್ತೆ ಹಾಲನ್ನ ಸೇರಿಸಿ ಮಾಡುವಂತ ಪಾಯಸ, ಯಾವುದೇ ರೀತಿಯ ಎಣ್ಣೆಯನ್ನ ಬಳಸದೆ ಮಾಡಿರುವಂತ ನೈವೇದ್ಯವನ್ನ ಪ್ರಸಾದವನ್ನ ನೈವೇದ್ಯವಾಗಿ ಅರ್ಪಿಸ್ಬೇಕು. ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ನಾವು ನೈವೇದ್ಯಕ್ಕಾಗಿ ಏನೇ ಪ್ರಸಾದ ಮಾಡಿದ್ರು ಕೂಡ ತುಪ್ಪವನ್ನ ಬೆರೆಸಿ ನೈವೇದ್ಯವನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಎಣ್ಣೆಯನ್ನ ಅದಕ್ಕೆ ಬೆರೆಸಬಾರದು. ಈ ರೀತಿಯ ನೈವೇದ್ಯಗಳು ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾಗಿರುತ್ತೆ. ಮಾರ್ಗಶಿರ ಮಾಸದಲ್ಲಿ ಸಾಮಾನ್ಯವಾಗಿ 5 ಅಥವಾ 4 ಗುರುವಾರ ನಮಗೆ ಸಿಗುತ್ತೆ. ಅದರಲ್ಲಿ ನಮಗೆ 4 ಅಥವಾ 5 ಗುರುವಾರನೂ ಕೂಡ ಪೂಜೆ ಮಾಡಲು ಸಾಧ್ಯ ಆಗಲ್ಲ ಅಂತ ಅನ್ನೋರು ಕೂಡ ಒಂದೇ ಒಂದು ಗುರುವಾರ ಕೂಡ ಪೂಜೆ ಮಾಡಬಹುದು. ಅದರಲ್ಲೂ ಶುದ್ಧ ದಶಮಿ ತಿಥಿ ಇರುವಂತ ದಿನ, ದಶಮಿ ತಿಥಿ ಯಾವ ದಿನ ಬಂದಿರುತ್ತೆ ಅಂದ್ರೆ ಗುರುವಾರದ ದಿನ ಬಂದಿರುತ್ತೆ. ನಾವು ಅದನ್ನ ಪಂಚಾಂಗದಲ್ಲಿ ನೋಡ್ಕೋಬೇಕು. ನೋಡ್ಕೊಂಡು ಆ ದಿನ ನಾವು ಈ ರೀತಿ ಮಾರ್ಗಶಿರ ಮಾಸದ ಲಕ್ಷ್ಮೀ ದೇವಿಯ ಪೂಜೆಯನ್ನ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಸಂಪೂರ್ಣ ಆಶೀರ್ವಾದ ಸಿಗುತ್ತೆ. ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಮಾರ್ಗಶಿರ ಮಾಸದಲ್ಲಿ ಒಂದು ಗುರುವಾರನಾದ್ರೂ ಕೂಡ ನಾವು ಉಪವಾಸವಿದ್ದು ಈ ವ್ರತವನ್ನ ಮಾಡೋದ್ರಿಂದ ಖಂಡಿತವಾಗಿಯೂ ಲಕ್ಷ್ಮಿಯ ಆಶೀರ್ವಾದ ಸಿಗುತ್ತೆ. ಹಾಗೆ ಮನೆಯಲ್ಲೂ ಕೂಡ ಹಂತ ಹಂತವಾಗಿ ಸಂಪತ್ತು ಸಮೃದ್ಧಿ ಹೆಚ್ಚುತ್ತಾ ಹೋಗುತ್ತೆ. ಈ ಒಂದು ವ್ರತನ ಮಾಡಿ ಸಂಜೆ ಹೊತ್ತು ಮನೆಯಲ್ಲೂ ಕೂಡ ದೀಪ ಹಚ್ಚಿ ಪೂಜೆ ಮಾಡಿ ಅಕ್ಕಪಕ್ಕದ ಇಬ್ಬರು ಹೆಣ್ಮಕ್ಳನ್ನಾದ್ರೂ ಮನೆಗೆ ಕರೆದು ಅವ್ರಿಗೆ ಅರಿಶಿನ ಕುಂಕುಮ ಫಲ ತಾಂಬೂಲ ಸತ್ಕಾರ ಮಾಡಿ. ನಾನು ಆಗ್ಲೇ ಹೇಳ್ದೆ, ನಾವು ಬರೀ ಪೂಜೆ ಮಾಡೋದ್ರಿಂದ ದೇವ್ರನ್ನ ಒಲಿಸ್ಕೊಳ್ತೀವಿ ಅಂತ ಅಂದ್ರೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಅದ್ರ ಜೊತೆಗೆ ಕೂಡ ನಾವು ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕು. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆನೆ ಮನೆ ಹೆಣ್ಮಕ್ಳು ಎದ್ದೇಳ್ಬೇಕು. ಮನೆ ಮುಂದೆ ಎಲ್ಲ ಗುಡಿಸಿ ಒರೆಸಿ ರಂಗೋಲಿ ಹಾಕ್ಬೇಕು, ಹೊಸ್ಲನ್ನ ತೊಳಿಬೇಕು. ಅದು ಅಲ್ಲದೆ ಗುರುವಾರ ಶುಭ್ರವಾದ ಮಡಿ ಬಟ್ಟೆಗಳನ್ನ ಧರಿಸ್ಬೇಕು. ಯಾವುದೇ ಕಾರಣಕ್ಕೂ ಒಂದಿನ ಹಾಕೊಂಡಿದ್ದಲ್ವ ಇವತ್ತು ಅದನ್ನೇ ಹಾಕೊಳ್ಳೋಣ ಅಂತ ಹೇಳಿ ಮೈಲ್ಗೆ ಬಟ್ಟೆಗಳನ್ನ ಆ ದಿನ ಹಾಕೊಳ್ಬಾರ್ದು. ಊಟ ಮಾಡುವಂತ ಸಮಯದಲ್ಲಿ ಮಕ್ಕಳನ್ನ ಬೈಬಾರ್ದು. ಅದ್ರಲ್ಲೂ ಹೆಣ್ಣು ಮಕ್ಕಳನ್ನ ಊಟ ಮಾಡೋ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಬೈಬಾರ್ದು. ಅಡ್ಗೆ ಮನೆಯನ್ನ ಯಾವಾಗ್ಲೂ ಕ್ಲೀನಾಗಿ ಇಟ್ಕೋಬೇಕು. ಅಡ್ಗೆ ಮಾಡುವಾಗ, ಅಡ್ಗೆ ಮಾಡಿದ ನಂತರ ಯಾವಾಗ್ಲೂ ಅಡ್ಗೆ ಮನೆಯನ್ನ ಕ್ಲೀನಾಗಿ ಇಟ್ಕೋಬೇಕು. ಅಡ್ಗೆ ಮಾಡುವಾಗ್ಲೂ ಕೂಡ ಅಷ್ಟೇನೆ, ನಾವು ಮಾಡುವಂತ ಪದಾರ್ಥಗಳು ತುಂಬಾನೇ ಶುಚಿಯಾಗಿರ್ಬೇಕು. ಇಲ್ಲ ಅಂದ್ರೆ ಲಕ್ಷ್ಮಿ ಅಂತ ಮನೆಗೆ ಕಾಲಿಡೋದಿಲ್ಲ. ದೊಡ್ಡವರು ಒಂದು ಗಾದೆ ಮಾತನ್ನ ಹೇಳ್ತಾರೆ, ಮಾತಿಗೆ ಮುಂಚೆ ನಗೋ ಹೆಣ್ಮಕ್ಳು ಹಾಗೆ ಮಾತಿಗೆ ಮುಂಚೆ ಅಳೋ ಗಂಡ್ಮಕ್ಳನ್ನ ನಂಬಾರ್ದು ಅಂತ. ಅಂದ್ರೆ ಕೆಲವ್ರ ಮಾತಲ್ಲೇ ಗೊತ್ತಾಗ್ಬಿಡುತ್ತೆ ಇವ್ರು ನಾಟಕ ಮಾಡ್ತಾರೆ ಜಾಸ್ತಿ ಅಂತ ಅಲ್ವಾ. ಹಾಗಾಗಿ ಇಂಥ ಗುಣಗಳನ್ನ ಬೆಳೆಸ್ಕೋಬಾರ್ದು. ಇಂಥವ್ರ ಹತ್ರ ಲಕ್ಷ್ಮೀ ದೇವಿ ಇರೋದಿಲ್ಲ. ಹಾಗೇನೆ ಯಾವ ಹೆಣ್ಮಕ್ಳು ಗುರುವಾರದ ದಿನ ದಾನ ಧರ್ಮ ಮಾಡೋದಿಲ್ಲ, ಪೂಜೆ ಮಾಡೋದಿಲ್ಲ, ಮನೆಯಲ್ಲಿ ಕಿರಿಕಿರಿ ಮಾಡೋದು, ಜಗಳ ಮಾಡೋದು, ಮಾತಿಗೆ ಮುಂಚೆ ಅಳೋ ಅಂಥದ್ದು, ಗಂಡನ ಜೊತೆ ಜಗಳ ಮಾಡೋದು, ಕಷ್ಟಗಳು ಸಮಸ್ಯೆಗಳು ಎಲ್ಲರಿಗೂ ಇದ್ದೇ ಇರುತ್ತೆ. ಆದ್ರೆ ಕಣ್ಣೀರು ಒಂದೇ ಅದಕ್ಕೆ ಪರಿಹಾರ ಅಲ್ಲೇ ಅಲ್ಲ ಅಲ್ವಾ. ಬೆಳಗ್ಗೆ ಹೊತ್ತು ಗಂಡ ಎದ್ಮೇಲೆ ಹೆಂಡತಿ ಎದ್ದೇಳೋ ಅಂಥದ್ದು ಇದು ಕೂಡ ದೊಡ್ಡ ತುಂಬಾನೇ ಒಂದು ತಪ್ಪು. ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಗಂಡ ಹೆಣ್ಮಕ್ಳು ಎದ್ದೇಳೋದಕ್ಕಿಂತ ಮುಂಚೆ ಮನೆ ಹೆಣ್ಮಕ್ಳು ಎದ್ದೇಳಬೇಕು ಅಂತ ಹೇಳ್ತಾರೆ. ಅದು ಅಲ್ಲದೆ ಈ ರೀತಿ ವಿಶೇಷವಾದ ಪೂಜೆ ಮಾಡಿದ ದಿನ ಮನೆಯಲ್ಲಿ ಮೌನ ವ್ರತ ಮಾಡೋದು ತುಂಬಾನೇ ಒಳ್ಳೆಯದು. ಇದು ಆರೋಗ್ಯದ ದೃಷ್ಟಿಯಿಂದನೂ ಮನೆಯ ಏಳಿಗೆಯ ದೃಷ್ಟಿಯಿಂದನೂ ಎಲ್ಲ ನಿಯಮಗಳು ಬರೀ ಹೆಣ್ಮಕ್ಳಿಗೆ ಮಾತ್ರ ಅಂತಲ್ಲ, ಗಂಡು ಮಕ್ಕಳು ಕೂಡ ಈ ರೀತಿ ತಪ್ಪುಗಳನ್ನ ಮಾಡಿದ್ರೆ ಖಂಡಿತವಾಗಿಯೂ ಅವ್ರಿಗೂ ಕೂಡ ಹಣಕಾಸಿನ ಸಮಸ್ಯೆ ಹೆಚ್ಚಾಗಿನೇ ಬರುತ್ತೆ. ಯಾವ ಮನೆಯಲ್ಲಿ ಗಂಡ ಹೆಂಡತಿನ ಗೌರವದಿಂದ ನಡ್ಕೊಳ್ಳೋದಿಲ್ವೋ, ಪ್ರೀತಿಯಿಂದ ನೋಡ್ಕೊಳ್ಳೋದಿಲ್ವೋ, ಬೇರೆಯವ್ರ ಮುಂದೆ ಇಲ್ಲ ಅವ್ರಿಗೆ ಅವಮಾನ ಮಾಡೋದು, ಆಕೆನ ಕೆಟ್ಟ ಮಾತಲ್ಲಿ ಬೈಯೋದು, ಈ ರೀತಿ ಎಲ್ಲ ಮಾಡಿದ್ರು ಕೂಡ ಲಕ್ಷ್ಮೀ ದೇವಿ ಅವ್ರ ಹತ್ರ ಒಂದು ಗಳಿಗೆನೂ ಕೂಡ ನಿಲ್ಲೋದಿಲ್ಲ. ಆತ ಸಂಪಾದನೆ ಮಾಡಿದಂಥ ದುಡ್ಡನ್ನ ಫಸ್ಟ್ ತಗೊಂಡ್ ಬಂದು ಅವ್ರ ಹೆಂಡತಿ ಕೈಲೇ ಕೊಟ್ಟು ಆಮೇಲೆ ಅದನ್ನ ಅವರು ವಾಪಸ್ ತಗೋಬೇಕು. ಇದು ಕೂಡ ತುಂಬಾ ಒಳ್ಳೆಯದು. ಯಾಕಂದ್ರೆ ಪ್ರತಿ ಮನೆಯಲ್ಲಿ ಕೂಡ ಹೆಣ್ಮಕ್ಳು ತನ್ನ ಗಂಡನ ಕೆಲಸ ಕಾರ್ಯ ಚೆನ್ನಾಗಾಗ್ಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ಬೇಕು, ಪ್ರತಿ ಗಳಿಗೆನೂ ಕೂಡ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಈ ರೀತಿ ಇರುವಾಗ ನೀವು ಸಂಪಾದನೆ ಮಾಡಿರುವ ದುಡ್ಡನ್ನ ಹೆಂಡತಿ ಕೈಗೆ ಕೊಟ್ಟು ಆಮೇಲೆ ಮತ್ತೆ ನೀವು ವಾಪಸ್ ಅದನ್ನ ತಗೊಳ್ಳಿ. ಆ ರೀತಿ ಮಾಡಿ ನೋಡಿ, ನಿಮ್ಮ ಹತ್ರ ಕೂಡ ಲಕ್ಷ್ಮಿ ಶಾಶ್ವತವಾಗಿ ಇರ್ತಾಳೆ. ಹಾಗೆ ಗುರುವಾರ ಮತ್ತೆ ಅಮಾವಾಸ್ಯೆ ದಿನ ಮತ್ತೆ ಸಂಕ್ರಾಂತಿ ತಿಥಿಗಳು ಪ್ರತಿ ತಿಂಗಳಿಗೂ ಕೂಡ ಒಂದೊಂದು ಸಂಕ್ರಮಣ ತಿಥಿ ಬರುತ್ತೆ. ಅಂತಹ ದಿನಗಳಲ್ಲಿ ನಿಷೇಧಿತ ಪದಾರ್ಥಗಳನ್ನ ತಿನ್ನಬಾರ್ದು. ನಿಷೇಧಿತ ಪದಾರ್ಥ ಅಂದ್ರೇನು, ನಾನ್ ವೆಜ್ ಆಗಿರ್ಬೋದು, ಒಂದಷ್ಟು ತರಕಾರಿಗಳು ಅಂತ ದಿನ ತಿನ್ನಬಾರ್ದು ಅಂತ ಇರುತ್ತೆ, ಅದನ್ನ ನೋಡ್ಕೊಂಡು ಅಂತ ದಿನ ತಿನ್ನಬಾರ್ದು. ಈಗಂತೂ ಸಾಮಾನ್ಯವಾಗಿ ಹೆಣ್ಮಕ್ಳು ಗುರುವಾರದ ದಿನ ನಾನ್ ವೆಜ್ ತಿನ್ನೋದೇ ಇಲ್ಲ. ಹಾಗೆ ಅಮಾವಾಸ್ಯೆ ದಿನ ಅಷ್ಟೇ ಮಾಡ್ಲೂಬಾರ್ದು ಮನೆಯಲ್ಲಿ, ಹಾಗೆ ಹೊರಗಡೆನೂ ಕೂಡ ತಿನ್ಲೂಬಾರ್ದು. ಇನ್ನು ಸಂಕ್ರಾಂತಿ ತಿಥಿ ಅದರಲ್ಲೂ ಕೂಡ ಅಷ್ಟೇನೆ, ಮನೆಯಲ್ಲಿ ಕೇಳೋದಿಲ್ಲ, ಮಾಡ್ಲೇಬೇಕು ಮಾಡ್ಕೊಡ್ಲೇಬೇಕು ಅನ್ನೋದಾದ್ರೆ ಮನೆ ಹೆಣ್ಮಕ್ಳಾದ್ರೂ ಅಟ್ಲೀಸ್ಟ್ ಇಂಥ ದಿನ ತಿನ್ನಬಾರ್ದು. ಇದನ್ನ ಕೂಡ ನೋಡ್ಕೋಬೇಕು. ರಾತ್ರಿ ಹೊತ್ತು ತಲೆಗೆ ಎಣ್ಣೆನ ಹಚ್ಕೊಳ್ಬಾರ್ದು ಹೆಣ್ಮಕ್ಳು, ಯಾವಾಗ್ಲೂ ಇದನ್ನ ನೆನ್ಪಿಟ್ಕೊಳ್ಳಿ. ಸೂರ್ಯ ಮುಳುಗಿದ ನಂತರ ತಲೆ ಬಾಚ್ಕೊಳ್ಳೋದು, ತಲೆಗೆ ಎಣ್ಣೆ ಹಚ್ಕೊಳ್ಳೋದು ಇದನ್ನೆಲ್ಲ ಯಾವಾಗ್ಲೂ ಮಾಡಬಾರ್ದು. ಹಾಗೆ ಕೊಳಕು ಬಟ್ಟೆ, ಮೈಲ್ಗೆ ಬಟ್ಟೆಗಳನ್ನ ಎಲ್ಲಂದ್ರಲ್ಲಿ ಬಿಸಾಕ್ಬಾರ್ದು. ಹಾಗೆ ಗಂಡನ ಒಪ್ಪಿಗೆ ಇಲ್ಲದೆ ಬೇರೆಯವ್ರ ಮನೆಗೆ ಹೋಗುವಂಥದ್ದು, ಗಂಡನ ಮಾತು ಕೇಳದೆ ತನ್ನ ಸ್ವಇಚ್ಛೆಯಿಂದ ಬೇಡದೆ ಇರುವಂತ ಕೆಲಸಗಳನ್ನ ಮಾಡುವಂಥದ್ದು, ಇಂಥ ಹೆಂಗಸರ ಹತ್ರ ಕೂಡ ಲಕ್ಷ್ಮೀ ದೇವಿ ನಿಲ್ಲೋದಿಲ್ಲ. ಅಂತ ಮನೆಗಳಲ್ಲಿ ಬಡತನ ಕೂಡ ಶಾಶ್ವತವಾಗಿ ಇರುತ್ತೆ. ಗುರುವಾರದ ದಿನ ಯಾವುದೇ ಹೆಣ್ಮಕ್ಳು ಮನೆಗೆ ಬಂದ್ರೆ ಅವ್ರನ್ನ ಹಾಗೆ ಕಳಿಸ್ಬಾರ್ದು, ಅವ್ರಿಗೆ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕು. ಹಾಗೆ ಮನೆಗೆ ಬಂದವ್ರಿಗೆ ಊಟ ಬಡಿಸುವಾಗ ಅಷ್ಟೇ, ಮನೆಯವ್ರು ಕೂಡ ಅಷ್ಟೇ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕುತ್ಕೊಂಡು ಊಟ ಮಾಡಬೇಕು. ಪಶ್ಚಿಮ ಮತ್ತು ದಕ್ಷಿಣಾಭಿಮುಖವಾಗಿ ಕುತ್ಕೊಂಡು ಊಟವನ್ನ ಮಾಡಬಾರ್ದು. ಈ ರೀತಿ ನಾವು ಮಾಡೋ ಸಣ್ಣ ಸಣ್ಣ ತಪ್ಪುಗಳಿಂದಾನೆ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಆಗುತ್ತೆ. ನಾನು ಎಷ್ಟೆಲ್ಲ ಪೂಜೆ ಮಾಡ್ತೀನಿ, ನನಗೆ ಯಾಕೆ ದೇವರು ಇಷ್ಟೊಂದು ಕಷ್ಟ ಕೊಡ್ತಾನೆ ಅಂತ ಅಂದ್ರೆ ನಮ್ಮಲ್ಲಿರುವಂತ ಕೆಲವೊಂದು ಗುಣಗಳನ್ನು ಕೂಡ ನಾವು ಬದಲಾಯಿಸ್ಕೋಬೇಕಾಗುತ್ತೆ. ಅದರಲ್ಲೂ ಮನೆ ಹೆಣ್ಮಕ್ಳನ್ನ ಮನೆ ಮಹಾಲಕ್ಷ್ಮಿ ಅಂತ ಕೂಡ ಹೇಳ್ತೀವಿ. ಮನೆಯಲ್ಲಿರುವಂತ ಹೆಣ್ಮಕ್ಳು ಮೊದಲು ಇಂತಹ ಗುಣಗಳನ್ನ ಅಳವಡಿಸ್ಕೋಬೇಕು. ಆಗ ಖಂಡಿತವಾಗಿಯೂ ಮನೆ ಸಂಪತ್ತು ಸಮೃದ್ಧಿಯಿಂದ ಕೂಡಿರುತ್ತೆ. ಲಕ್ಷ್ಮೀ ಪೂಜೆ ಮಾಡೋದಕ್ಕಿಂತ ಮೊದಲು ಸಾಕ್ಷಾತ್ ಮಹಾಲಕ್ಷ್ಮಿಯೇ ವೃದ್ಧೆಯ ರೂಪದಲ್ಲಿ ಇರುವಂತ ವಿಷ್ಣುವಿಗೆ ಇದನ್ನೆಲ್ಲ ಹೇಳಿ ಸರಿ ಆಯ್ತು, ನಾನು ಈಗ ಮುಂದಿನ ಮನೆಗೆ ಹೋಗ್ಬೇಕು ಅಂತ ಹೇಳಿ ಹೋಗ್ತಾರೆ. ಆದ್ರೆ ಆ ಸಮಯದಲ್ಲಿ ಎಲ್ರೂ ಕೂಡ ಮಲಗಿರ್ತಾರೆ. ಹಾಗೆ ನೋಡ್ಕೊಂಡು ಹೋಗ್ತಾ ಇರುವಾಗ ಕೊನೆ ಮನೆಯಲ್ಲಿ ಒಬ್ಬ ಬಡ ಹೆಂಗಸು ಮಾತ್ರ ಲಕ್ಷ್ಮೀ ದೇವಿ ಬರೋ ಮುಂಚೆ ಮನೆಯ ಮುಂದೆ ಸಗಣಿಯಿಂದ ಸಾರಿಸಿ ರಂಗೋಲಿ ಹಾಕಿ ಹೊಸ್ಲಿಗೆ ದೀಪಗಳನ್ನೆಲ್ಲ ಹಚ್ಚಿ ಆಕೆ ಪದ್ಮಾಸನದಲ್ಲಿ ಕೂತ್ಕೊಂಡು ಪೂಜೆಯನ್ನ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ಗಮನಿಸಿದಂತ ಮಹಾಲಕ್ಷ್ಮಿ ದೇವಿಗೆ ತುಂಬಾನೇ ಖುಷಿಯಾಗುತ್ತೆ. ಆಕೆ ಮುಂದೆ ಪ್ರತ್ಯಕ್ಷ ಆಗಿ, ನಿನ್ನ ಪೂಜೆಯನ್ನ ನಾನು ಸ್ವೀಕರಿಸಿದ್ದೇನೆ, ನನಗೆ ತುಂಬಾನೇ ಇಷ್ಟ ಆಗಿದೆ, ನಿಂಗೇನು ವರಬೇಕು ಕೇಳು ಅಂತ ಹೇಳ್ತಾರೆ. ಸಡನ್ ಆಗಿ ದೇವಿಯನ್ನ ನೋಡಿದ ಆ ಬಡ ಮಹಿಳೆಗೆ ಆಶ್ಚರ್ಯ ಆಗಿ ನಮಸ್ಕಾರ ಮಾಡಿಕೊಂಡು ಹಾಗೆ ನಿಂತಿರ್ತಾರೆ. ಆಗ ಮಹಾಲಕ್ಷ್ಮಿ ತಾಯಿನೇ, ನೀನು ಬದುಕಿರೋವರೆಗೂ ಕೂಡ ಅಷ್ಟೈಶ್ವರ್ಯಗಳನ್ನ ಅನುಭವಿಸು, ನಿನ್ನ ಬದುಕು ಸಂಪತ್ತು ಸಮೃದ್ಧಿಗಳಿಂದ ಕೂಡಿರಲಿ, ಕೊನೆಯಲ್ಲಿ ನಿನ್ನ ಮರಣದ ನಂತರ ವೈಕುಂಠವನ್ನ ನೀನು ಸೇರು ಅಂತ ಹೇಳಿ ಆಶೀರ್ವಾದವನ್ನ ಮಾಡಿ ಹೋಗ್ತಾರೆ. ಮಹಾಲಕ್ಷ್ಮಿ ದೇವಿ ಹೇಳಿರುವಂತ ಈ ಮಾತುಗಳನ್ನ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕೂಡ ಅವರು ಅಳವಡಿಸ್ಕೋಬೇಕು. ಆಮೇಲೆ ನಾವು ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಖಂಡಿತವಾಗಿಯೂ ಆ ಮಹಾಲಕ್ಷ್ಮಿ ಆಶೀರ್ವಾದ ನಮಗೆ ಸಂಪೂರ್ಣವಾಗಿ ಸಿಗುತ್ತೆ. ಇದನ್ನ ಪರಾಶ ಮಹರ್ಷಿಗಳು ನಾರದ ಮಹರ್ಷಿಗಳಿಗೆ ಹೇಳ್ತಾರೆ. ನಮ್ಮಲ್ಲಿರುವಂಥ ಕೆಟ್ಟ ಗುಣಗಳನ್ನ ತಿಳಿದು ತಿಳಿದು ನಾವು ಮಾಡುವಂಥ ಸಣ್ಣ ಪುಟ್ಟ ತಪ್ಪುಗಳನ್ನ ನಾವು ಸರಿ ಮಾಡ್ಕೊಳ್ಳೋದ್ರಿಂದ, ಬದಲಾಯಿಸ್ಕೊಳ್ಳೋದ್ರಿಂದ ಮಹಾಲಕ್ಷ್ಮಿಯನ್ನ ಯಾವ ರೀತಿ ನಾವು ಒಲಿಸ್ಕೊಳ್ಳೋದು ಅಂತ ತಿಳ್ಕೊಂಡ್ರಿ ಅಲ್ವಾ? ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಕಳಸ ಸಮಯ, ಕಳಸ ಕೂರಿಸುವುದು ಹೇಗೆ, ವಿಸರ್ಜನೆ ಎಲ್ಲವನ್ನು ಸಂಪೂರ್ಣವಾಗಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ನಾನು ಭಾವಿಸಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.